ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರಿಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರ ದಿವ್ಯ ಗದ್ಯ ರೂಪ ಶಾಸ್ತ್ರ ಪ್ರಮೇಯವಾಗಿದೆ. ಇದರಲ್ಲಿ 81ನೇ ಗದ್ಯ ಪುರಾಣ ಪುರುಷೋತ್ತಮ. ಪ್ರಸ್ತುತ ಮಂಗಳ ಶ್ಲೋಕದಲ್ಲಿ ಪುರಾಣ ಪುರುಷೋತ್ತಮತ್ವವನ್ನು ಹೇಗೆ ತಿಳಿಯುವುದು? ಏಕೆಂದರೆ ಪುರಾಣ ಪುರುಷ ಉತ್ತಮ ಅಂತ ಹೇಳಿದಾಗ ಸಕಲ ವಾಗ್ಮಯ ಶಬ್ದಗಳಿಂದಲೂ ನಾವು ಪುರುಷೋತ್ತಮನನ್ನೇ ತಿಳಿಯಬೇಕು ಎಂಬುದು ನಮ್ಮ ಧ್ಯೇಯ ಪಾಠವಾಗಿರುವುದರಿಂದ ನಿನ್ನೆ ದಿನ ತಿಳಿದಂತೆ ಆಪಾದಮೌಳಿ ಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ ಎಂಬುದರ ಸಂಕ್ಷಿಪ್ತ ಅರ್ಥವನ್ನು ತಿಳಿದುಕೊಂಡೆವು. ಇಂದು ಮನ್ಮನೋಭಿಷ್ಟವರದಂ ಸರ್ವಾಭಿಷ್ಟ ಫಲಪ್ರದಂ ಪುರಂದರ ಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ಭಗವಂತನ ಆರಾಧನೆ ಮಾಡಲಿಕ್ಕೆ ಗುರುಗಳ ಅವಶ್ಯಕತೆ ಸಕಲ ಜೀವರಿಗೂ ಇದೆ. ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ. ಸಕಲ ಜೀವರು ಅವರ ಮನಸ್ಸಿನಲ್ಲಿ ಕೆಲವು ಅಭಿಷ್ಟಗಳನ್ನು ಇಟ್ಟುಕೊಂಡಿರುತ್ತಾರೆ. ಸಕಲ ಜೀವರಲ್ಲಿರ್ತಕ್ಕಂಥ ಮೂರು ಮಹಾ ಲಕ್ಷಣಗಳು ಯಾವುದು? ಪ್ರವೃತ್ತಿ ಸತ್ತ, ಪ್ರಮಿತಿ ಸತ್ತ ಮತ್ತು ಇರ್ತಕ್ಕಂಥ ಸತ್ತ, ಸತ್ತಾತ್ರಯ, ಪ್ರವೃತ್ತಿ, ಪ್ರಮಿತಿ ಮತ್ತು ಇರ್ತಕ್ಕಂಥ ಸತ್ತ, ಈ ಮೂರು ಸತ್ತಗಳಿಗೆ ಇದು ಜೀವನ ಅನಿಸಿಕೆ, ಜೀವನ ಸ್ವರೂಪಭೂತವಾಗಿರುತ್ತೆ. ಆದರೂ ಭಗವದ್ ಅಧೀನವಾಗಿದೆ. ಮನ್ಮನೋಭಿಷ್ಟವರದಂ, ಮನ್ ಅಂದರೆ ನನ್ನ ಮನಸ್ಸಿನಲ್ಲಿರ್ತಕ್ಕಂಥ ಅಭಿಷ್ಟ. ಅಭಿಷ್ಟ ಅಂದರೆ ಏನು? ವಿಶೇಷವಾದ ಇಷ್ಟ. ಅಭಿ ಅಂದರೆ ಮನಸ್ಸಿಗೆ ಅತ್ಯಂತ ಹತ್ತಿರವಾಗಿ ಯಾವುದು ನಮಗೆ ಪ್ರೀತಿಜನಕವಾಗಿರುತ್ತೋ, ಇಷ್ಟರೂಪವಾಗಿರುತ್ತೋ ಅದಕ್ಕೆ ಅಭಿಷ್ಟ. ಇದು ವರದಂ ಅಂದರೆ ವರ ಅಂದರೆ ಕೊಡ್ತಕ್ಕಂಥದ್ದು, ರದಂ ಅಂದರೆ ಶ್ರೇಷ್ಠರಾಗಿರ್ತಕ್ಕಂಥ ವರದಂ. ಮನ್ಮನೋಭಿಷ್ಟ ವರದಂ, ನಮ್ಮ ಗುಪ್ತ ಆಸೆಗಳು, ಸ್ವರೂಪ ಆಸೆಗಳನ್ನು ಪ್ರಕಟ ಮಾಡಲಿಕ್ಕೆ ಬೇಕಾದ ನಮ್ಮ ಅನಿಸಿಕೆಗಳೇನಿದೆ ಅದನ್ನು ಸಹಾಯ ಮಾಡತಕ್ಕಂಥವರು, ಅದನ್ನು ಬೆಳಗಿಸತಕ್ಕಂಥವರು ಯಾರು ಅಂದರೆ ಗುರುಗಳು. ನಾವೆಲ್ಲರೂ ಪ್ರಕೃತಿಯ ಬಂಧದಲ್ಲಿ ಸಿಲುಕಿಕೊಂಡು ನಮ್ಮ ಸ್ವರೂಪದ ಮುಖ್ಯ ಗುಣವನ್ನು ನಾವು ಎಲ್ಲರೂ ಮರೆತಿದ್ದೇವೆ. ಇದಕ್ಕೆ ಮಾಯಾ ಅಂತ ಹೆಸರು. ಮಾಯಾ ಅಂದರೆ ಭಗವಂತನ ಇಚ್ಛಾ. ಸ್ವರೂಪವನ್ನು ಬಿಟ್ಟು ಬಾಹ್ಯದಲ್ಲಿರತಕ್ಕಂಥ ಪ್ರಕೃತಿ ಸಂಬಂಧದಿಂದ ಸುಖವನ್ನು ನಾವು ಅಪೇಕ್ಷೆ ಪಟ್ಟಿದ್ದರಿಂದ ಲಕ್ಷ್ಮೀದೇವಿ ಪ್ರಕೃತಿಯಿಂದ ಬಂಧಿಸಿದ್ದಾಳೆ. ಇದರಲ್ಲಿ ಮೊಟ್ಟ ಮೊದಲನೇ ಬಂಧನ ಯಾವುದು ಅಂದರೆ ಪಂಚೇಂದ್ರಿಯಗಳು. ಈ ಶರೀರದಿಂದ ಪಂಚಭೂತಗಳಿಂದ ಆದ ಮೂರು ಗುಣಗಳು, ಸತ್ವಗುಣ, ರಜೋಗುಣ, ತಮೋಗುಣ. ಸತ್ವಗುಣದಿಂದ ಬ್ರಹ್ಮಣ ತನುವಾಗಿರ್ತಕ್ಕಂಥ ಮಹತ್ ಅಹಂಕಾರ ತತ್ವ, ಮಹತ್ತತ್ವ ಅಂದರೆ ಬ್ರಹ್ಮನ ತನುವಿಗೆ ಅಧಿಕರಣವಾಗಿರ್ತಕ್ಕಂಥ ಮಹತ್ತತ್ವ. ನಂತರದಲ್ಲಿ ಅಹಂಕಾರ ತತ್ವ, ರುದ್ರದೇವರ ತನುವಾಗಿರ್ತಕ್ಕಂಥ ಅಹಂಕಾರ ತತ್ವ. ಅಹಂಕಾರ ತತ್ವದಲ್ಲಿ ಮತ್ತೆ ತೇಜ ಪ್ರಕಾರ ರೂಪವಾಗಿ ದೇವತೆಗಳ ಶರೀರಕ ರೂಪಕವಾಗಿರತಕ್ಕಂಥದ್ದು. ನಂತರದಲ್ಲಿ ಪಂಚಭೂತಗಳ ಸೃಷ್ಟಿ. ಪಂಚಭೂತಗಳಿಂದ ನಮಗೆ ಬಂದಿರತಕ್ಕಂಥ ಈ ಶರೀರದ ಸೃಷ್ಟಿಯಾಗಿದೆ. ಆದ್ದರಿಂದ ಮಹತ್ತತ್ವ, ಅಹಂಕಾರ ತತ್ವ ಮತ್ತು ದೇವತೆಗಳ ತತ್ವ ಆಗಿರತಕ್ಕಂಥದ್ದು ಪಂಚಭೂತಗಳಿಂದ ಎಲ್ಲವೂ ಪ್ರಕೃತಿಯಿಂದ ಬಂದಿರತಕ್ಕಂಥದ್ದು. ಮನ್ಮನೋಭಿಷ್ಟವರದಂ, ನಾನು ನನ್ನದು ಎಂಬತಕ್ಕಂಥ ಅನಿಸಿಕೆ ಬರತಕ್ಕಂಥದ್ರಲ್ಲಿ ಮಹತ್ತತ್ವ ಮತ್ತು ಅಹಂಕಾರ ತತ್ವ ಎರಡೂ ಸೇರಿದೆ. ಯಾವಾಗ ಜೀವನ ತನ್ನ ಸತ್ತ ತಿಳಿದುಕೊಳ್ಳೋಕ್ಕೆ ಸಾಧ್ಯವಾಗುತ್ತೋ ಅದಕ್ಕೆ ಮಹತ್ತತ್ವದ ಅರಿವಾಯಿತು ಅಂತ ಹೆಸರು. ಮನ್ಮನೋಭವ, ನನ್ನದು ಎಂಬತಕ್ಕಂಥ ಅಹಂಕಾರ, ಅಂದರೆ ನನಗೆ ಸಂಬಂಧಪಟ್ಟಿದ್ದು ಎಂಬತಕ್ಕಂಥದ್ದು ಅಹಂ, ಈ ರೀತಿಯಲ್ಲಿ ಪ್ರಕಾರ ಮಾಡತಕ್ಕಂಥದ್ದು ಅಹಂಕಾರ. ಇದು ಅಹಂಕಾರ ತತ್ವ ಸ್ಥಾಪಿತವಾಯಿತು. ಮನ್ಮನೋಭಿಷ್ಟ ಮನಸ್ಸು ಎಂಬತಕ್ಕಂಥದ್ದು ಪಂಚಭೂತಗಳಿಂದ ಆದ್ದರಿಂದ ತೇಜೋ ತತ್ವವಾಗಿರ್ತಕ್ಕಂಥದ್ರಿಂದ ಮನಸ್ಸು ಎಂಬತಕ್ಕಂಥದ್ದು ಸಕಲ ಇಂದ್ರಿಯಗಳನ್ನು ನಿಯಂತ್ರಿಸತಕ್ಕಂಥ ಅಂತಃಕರಣವೆನಿಸಿತು. ಈ ಮನಸ್ಸಿನ ಅಧೀನದಲ್ಲಿ ಬಾಹ್ಯ ಇಂದ್ರಿಯಗಳು ಕೆಲಸ ಮಾಡುತ್ತದೆ. ನಾವು ಆಸೆಯನ್ನು ಎಲ್ಲಿ ಇಟ್ಟುಕೊಂಡಿದ್ದೇವೆ ಅಂದರೆ ಮನಸ್ಸಿನಲ್ಲೇ ಇಟ್ಟುಕೊಂಡಿದ್ದೇವೆ. ಮನಸ್ಸಿನಲ್ಲಿ ಎರಡು ವಿಧವಾಗಿದೆ. ಸ್ವರೂಪವೇ ಒಂದು ಮನಸ್ಸು, ಇನ್ನೊಂದು ಪ್ರಕೃತಿಯಿಂದ ಅಂದರೆ ಲಿಂಗ ಶರೀರದ ಪ್ರಾರಂಭವಾದದಿಂದ ನಮ್ಮ ಕಾಮನೆಗಳು ಎಂಬತಕ್ಕಂಥದ್ದು ಯಾವುದು ಹೊತ್ತಿದೆಯೋ ಅದು ಒಂದು, ಇನ್ನೊಂದು ಬಾಹ್ಯ ಮನಸ್ಸು. ಯಾವ ಕಾಮನೆಗಳು ನಮ್ಮದಲ್ಲವೋ ಅದನ್ನು ಹೊತ್ತಿರುವುದೆಲ್ಲವೂ ನಮಗೆ ಪ್ರಾರಬ್ಧ, ಅಂದರೆ ಅದನ್ನು ಅನುಭವಿಸುವ ರೀತಿಯಲ್ಲಿ ಕಾಡುತ್ತದೆ. ನಮಗಲ್ಲದನ್ನು ನಾವು ಹೊತ್ತುಕೊಂಡಾಗ ಅದು ನಮಗೆ ಭಾರವೆನಿಸುತ್ತದೆ. ನಾವೆಲ್ಲರೂ ಮೂಟೆಗಳನ್ನು ಹೊತ್ತುಕೊಂಡಿರುವುದು ಯಾತಕ್ಕೋಸ್ಕರವಾಗಿ ಅಂದರೆ ಆ ಮೂಟೆ ಎಂಬುದೇ ನಮ್ಮದಲ್ಲ ಎಂಬುದು ತಿಳಿಸಿಕೊಡುತ್ತಾ ಇದೆ. ನಮ್ಮ ಬೆನ್ನ ಮೇಲೆ 100 kg, 200 kg, 1000 kg, lakh kg ದವಸ ಧಾನ್ಯಗಳು ಹೊತ್ತಂತೆ ಅನಾದಿ ಕಾಮಕರ್ಮಗಳ ಮೂಟೆಯನ್ನು ಹೊತ್ತಿದ್ದೇವೆ. ವಾಸ್ತವವಾಗಿ ಇದು ಯಾವ ಮೂಟೆಯೂ ನಮ್ಮದಲ್ಲ.
ಈಗ ಭಗವಂತ ನಮಗೆ ಆ ಪ್ರಜ್ಞೆಯನ್ನು ಕೊಡುತ್ತಿದ್ದಾನೆ. ನಿಮಗಲ್ಲದನ್ನು ನೀವು ಹೊತ್ತಿರುವುದರಿಂದ ನಿಮಗೆ ಸಂಸಾರ ಬಂಧನ ಎಂಬತಕ್ಕಂಥದ್ದು ಉಂಟಾಗಿದೆ. ಇದರಿಂದ ಹೊರಬರುವುದೇ ಮುಕ್ತಿ, ಅದೇ ಮೋಕ್ಷ ಸಜ್ಜನರಿಗೆ. ಇದರಿಂದ ಹೊರಬರಲು ಯಾರು ಮೊದಲೇ ಹೊರಬಂದಿರುತ್ತಾರೋ ಅವರ ಮಾರ್ಗದರ್ಶನವನ್ನು ಪಡೆಯಿರಿ. ಅಂದರೆ ಗುರುಗಳು ಅಂತ ಹೆಸರು. ಗುರು ಅಂದರೆ ಮಾರ್ಗದರ್ಶನ. ಯಾವುದಕ್ಕೆ ಮಾರ್ಗದರ್ಶನ? ಬಂಧನೋಪಾಯ ನಿರೂಪಿಸುವವರಿಗೆ ಗುರುಗಳೆಂದು ಹೆಸರು. ಅಜ್ಞಾನವನ್ನು ಕಳೆಯುವವರಿಗೆ ಗುರುಗಳೆಂದು ಹೆಸರು. ಯಾವ ರೀತಿಯ ಅಜ್ಞಾನ? ನಮ್ಮದಲ್ಲದದ್ದನ್ನು ಜ್ಞಾನವನ್ನು ನಮ್ಮದು ಅಂತ ಆರೋಪ ಮಾಡಿಕೊಂಡಿರುವುದೇ ಅಜ್ಞಾನ. ಇದೇ ಅನಾದಿ ಕಾಮನೆಗಳು. ಇದರಿಂದ ನಮಗುಂಟಾಗಿರುವುದು ಬಂಧನ, ಸಂಸಾರವೆಂಬ ಬಂಧನ. ಈಗ ನಮಗೆ ಅಭಿಷ್ಟ ಏನು ಬರ್ತಾ ಇದೆ? ಮನ್ಮನೋ ಅಭಿಷ್ಟ ವರದಂ. ಒಳಗಿನ ಮನಸ್ಸಿನ ಇಷ್ಟ ಏನಿದೆ, ಹೊರಗಿನ ಬಂಧನವನ್ನು ಕಳಚಿಕೊಳ್ಳುವುದೇ ಆಗಿದೆ. ಇದಕ್ಕೆ ಸಹಾಯ ಮಾಡತಕ್ಕಂಥ ಗುರುಗಳು ಯಾರು? ಶ್ರೀ ಪುರಂದರದಾಸರು ಎಂದು ಜ್ಞಾನಿಗಳು ತಿಳಿಸಿಕೊಟ್ಟಿದ್ದಾರೆ. ಸರ್ವಾಭಿಷ್ಟ ಫಲಪ್ರದಂ. ಸಕಲ ಜೀವರು ಅವರ ಯೋಗ್ಯತಾನುಸಾರವಾಗಿ ಪೂರ್ಣವಾಗಿ ಆನಂದವನ್ನು ಹೊಂದಿರುತ್ತಾರೆ. ಯೋಗ್ಯತಾ ಪೂರ್ಣ ಅಂತ ಹೆಸರು. ನಮ್ಮ ಚಮಚವೋ, ಗಿಂಡಿಯೋ, ಬಟ್ಟಲೋ, ಹಂಡೆಯೋ, ಕಟಾಹವೋ ಅದರಂತೆ ಆ ಆನಂದ ಎಂಬತಕ್ಕಂಥದ್ದು ಪೂರ್ಣ ಆಗಿರುವಂತೆ ಅವರವರ ಯೋಗ್ಯತಾನುಸಾರವಾಗಿ ಪೂರ್ಣರಾಗಿರುತ್ತಾರೆ. ನಮಗೆ ಪೂರ್ಣ ಅಭಿಷ್ಟ ಅಂದರೆ ಪೂರ್ಣ ಆನಂದವನ್ನು ಹೊಂದುವುದೇ ನಮಗೆ ಪೂರ್ಣ ಫಲ. ಸರ್ವಾಭಿಷ್ಟ ಫಲಪ್ರದಂ. ಇದು ಸಾಧ್ಯವಾಗುವುದು ಯಾರಿಂದ ಅಂದರೆ ಗುರುಗಳ ದರ್ಶನದಿಂದ. ಪುರಂದರ ಗುರುಂ ವಂದೇ, ಪುರಂದರಂ ಗುರುಂ ವಂದೇ ಅಂತ ನಾವು ತಿಳಿಸಿದಾಗ ಪುರಂದರ ನಾಮಕ ಗುರು ಎಂಬುದು ಒಂದರ್ಥ. ಪುರಂ ಅಂದರೆ ಈ ಶರೀರ, ಅಂದರ ಅಂದರೆ ಒಳಗಡೆ ಇರ್ತಕ್ಕಂಥ ಭಗವಂತ ನಮ್ಮ ಬಿಂಬರೂಪಿ. ಅವನ ಹೆಸರು, ಅವನನ್ನು ಯಾವ ರೀತಿ ಕರೆದಿದ್ದಾರೆ ಇಲ್ಲಿ? ಪುರಂದರ ಅಂತ ಕರೆದಿದ್ದಾರೆ. ನಮ್ಮ ಬಿಂಬನನ್ನು ಪ್ರೀತಿಗೊಳಿಸಿಕೊಂಡಾಗ ಅವನ ಅನುಗ್ರಹ ವಿಶೇಷದಿಂದಲೇ ನಮಗೆ ಬಂಧನವನ್ನು ಕಳಚಿಕೊಳ್ಳುವುದಕ್ಕೆ ಸಾಧ್ಯವಾಗುವುದು. ಆದ್ದರಿಂದ ಪುರಂದರ ಗುರುಂ ವಂದೇ. ಈ ಗುರು ಅಂದರೆ ಯಾರು? ಇದೇ ಹೆಸರಿನಿಂದ ಹೊರಗಡೆ ನಮಗೆ ಭಾಸವಾಗಿರುವ ಸ್ಥಿರವಾಗಿರತಕ್ಕಂಥ ಪುರಂದರದಾಸರೇನಿದ್ದಾರೆ, ಅವರಿಗೆ ಒಳಗಡೆ ಪ್ರೇರಣೆ ಮಾಡಿದ್ದರೆ ಯಾರು? ಶ್ರೀ ವೇದವ್ಯಾಸ ದೇವರು. ವೇದವ್ಯಾಸ ದೇವರೇ ಸಕಲ ಪುರಾಣ ಕರ್ತೃರಾಗಿದ್ದಾರೆ. ಆದ್ದರಿಂದ ವೇದವ್ಯಾಸ ದೇವರು ಪುರಂದರದಾಸರಲ್ಲಿ ನಿಂತು ನುಡಿಸಿದರಿಂದ ಅದು ಪುರಾಣ ವಾಕ್ಯವೇ ಆಯಿತು. ಪುರಾಣ ಪುರುಷೋತ್ತಮನಾದ ಪುರಂದರ ಅಂದರೆ ಪುರಾಣ ಪುರುಷೋತ್ತಮನೇ ಆದ ಅವರು ಸಕಲ ಜನರ ಯಾವ ಬಿಂಬರೂಪನೇ ಆಗಿದ್ದಾನೆ ಅವನನ್ನು ಪುರ ಅಂದರ ಪುರಂದರ ಎಂದು ಕರೆಯುತ್ತೇವೆ. ಆದ್ದರಿಂದ ನಮ್ಮ ಬಿಂಬರೂಪವನ್ನು ತಿಳಿಸಿಕೊಡತಕ್ಕಂಥ ಗುರು ಎಂದರೆ ಸ್ವರೂಪ ಗುರುಗಳು ಎಂದು ಹೆಸರು. ಪುರಂದರ ಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ದಾಸಶ್ರೇಷ್ಠಂ ಅಂದರೆ ಭಗವಂತನ ಸೇವಾ ಯಾರು ಕಾಯಿಕ ಮಾನಸಿಕ ವಾಚನಿಕವಾಗಿ 100% ಮಾಡುವರೋ ಅವರೇ ದಾಸಶ್ರೇಷ್ಠರು ಅಂತ ಹೆಸರು. ಆತ್ಮಾಭಿಮಾನವನ್ನು ಬಿಟ್ಟವರು ಯಾರೋ ಅವರು ದಾಸಶ್ರೇಷ್ಠರು ಎಂದು ಹೆಸರು. ಇಂತಹವರ ಗುಣ ಹೇಗಿರುತ್ತೆ? ದಯಾನಿದೆ. ಅವರು ದಯೆಯಿಂದ ಸಮುದ್ರದಂತೆ ತುಂಬಿರುತ್ತಾರೆ. ನಿಧಿ, ಯಾವ ನಿಧಿ? ಸಮುದ್ರದಂತೆ ನಿಧಿ. ಆ ನಿಧಿಯಲ್ಲಿರ್ತಕ್ಕಂಥದ್ದು ಪದಾರ್ಥ ಯಾವುದು ಅಂದರೆ ದಯೆ, ದಯಾನಿಧಿ. ಅವರಿಗೆ ನಾವು ಯಾವ ರೀತಿಯಲ್ಲೂ ಸಹಾಯವನ್ನು ಮಾಡುವ ಅಪೇಕ್ಷೆಯನ್ನು ಅವರು ಹೊಂದಿರುವುದಿಲ್ಲ. ಕೇವಲ ನಮ್ಮ ಉದ್ಧಾರಕ್ಕೋಸ್ಕರವಾಗಿ ಅವತರಿಸಿ ಬಂದಿರುತ್ತಾರೆ. ನಮ್ಮ ಮೂಲ ಭಿನ್ನ ರೂಪಿಯನ್ನು ಚಿಂತಿಸುವುದಕ್ಕೆ ಅನುವು ಮಾಡಿಕೊಡುತ್ತಾರೆ ಮತ್ತು ನಮ್ಮ ಸ್ವರೂಪದ ಸುಖವನ್ನು ಅನುಭವಿಸುವುದಕ್ಕೆ ಮಾರ್ಗವನ್ನು ತೋರಿಸಿಕೊಡುತ್ತಾರೆ. ಇದು ಪುರಂದರದಾಸರ ಚಿತ್ರಣವಲ್ಲ, ಇದು ಇಡೀ ಸಜ್ಜನ ಜೀವರ ಸಮುದಾಯವನ್ನು ಮತ್ತು ಆಯಾ ಜೀವರ ಸ್ವರೂಪ ಗುರುಗಳನ್ನು ಮತ್ತು ಆಯಾ ಜೀವರ ಸ್ವರೂಪವನ್ನು ಬಿಂಬರೂಪವನ್ನು ಒತ್ತಟ್ಟಿಗೆ ಸೇರಿಸಿ ಹಾಡಿದ ಶ್ಲೋಕವಿದು.
ಇದರಿಂದ ನಾವು ಏನು ತಿಳಿಯಬಹುದು? ಪುರಾಣ ಪುರುಷೋತ್ತಮ. ಪುರಾಣ ಅಂದರೆ ಪುರಾತನವಾಗಿ ಸಕಲ ಜೀವರಲ್ಲೂ ಇರತಕ್ಕಂಥ ಪುರುಷ ಎಂದರೆ ಬಿಂಬರೂಪ, ಅವನೇ ಎಲ್ಲರಲ್ಲೂ ಉತ್ತಮನಾಗಿದ್ದಾನೆ. ಉತ್ತಮ ಅಂದರೆ ಏನು? ನೇತೃತ್ವದಲ್ಲಿ ನಾಯಕನಾಗಿದ್ದಾನೆ, ನಿಯಾಮಕನಾಗಿದ್ದಾನೆ ಎಂಬ ಅರಿವು. ಈ ಅರಿವು ನಮಗೆ ಎಂದಿಗೆ ಬರುತ್ತದೋ ಅಂದು ನಾವು ಸಕಲ ಲೋಕದಲ್ಲಿರತಕ್ಕಂಥ ಪ್ರತಿ ಪದಾರ್ಥದ ಮೇಲೂ ಅನಾಸಕ್ತಿಯನ್ನು ಹೊಂದುತ್ತೇವೆ. ನಮ್ಮ ವಿಷಯದಲ್ಲಿ ಮಾತ್ರ ಆಸಕ್ತಿಯನ್ನು ಹೊಂದುತ್ತೇವೆ. ಅದು ಗುರುಗಳ ಮಾರ್ಗದರ್ಶನದಿಂದ, ಬಿಂಬರೂಪ ದರ್ಶನದಿಂದ ಮುಕ್ತಿಯನ್ನು ಹೊಂದಿ ಮೋಕ್ಷ ಮಾರ್ಗವನ್ನು ತಲುಪಿಸುತ್ತದೆ. ಇದು ಅಧಿಕಾರಿ ವಿಷಯ ಪ್ರಯೋಜನ ಸಂಬಂಧ ಎಂಬತಕ್ಕಂಥ ಹಾಗೆ ಅನುಬಂಧ ಚತುಷ್ಟಯವನ್ನು ತಿಳಿಸತಕ್ಕಂಥ ನಾಲ್ಕು ಪಾದವುಳ್ಳ ಪದ್ಯ ಪುರಾಣ ಪುರುಷೋತ್ತಮ ಎಂಬ 81ನೇ ಗದ್ಯದ ಭಾವರೂಪವಾಗಿ ತಿಳಿಯಬಹುದಾಗಿದೆ. ಪುರಂದರದಾಸರು ತಮ್ಮ ಗದ್ಯದಲ್ಲಿ ಪುರಾಣ ಪುರುಷೋತ್ತಮ ಅಂತ ಹೇಳಿದ್ದರಿಂದ ಅದರ ಅಂತರ್ಯವನ್ನು ತಿಳಿಸುತ್ತಾ ನಾವು ಮುಂದುವರೆದಾಗ ಪುರಂದರದಾಸರಲ್ಲಿಯೇ ನಾವು ಪುರಾಣ ಪುರುಷೋತ್ತಮತ್ವವನ್ನು ತಿಳಿಯಬಹುದು. ಅಂದರೆ ಪುರಂದರದಾಸರಲ್ಲೇ ಇರತಕ್ಕಂಥ ಪರಮಚೇತನಾದ ಭಗವಂತ ಅವನೇ ನಮ್ಮ ಬಿಂಬನಾದ್ದರಿಂದ ಪುರಂದರದಾಸರ ಬಿಂಬನೇ ನಮ್ಮ ಬಿಂಬವೂ ಹೌದು, ಸಕಲ ಜೀವರ ಬಿಂಬವೂ ನಮ್ಮ ಬಿಂಬವೇ ಹೌದು. ನಮ್ಮ ಬಿಂಬವೇ ಸಕಲ ಜೀವರ ಬಿಂಬ, ಸಕಲ ಜೀವರ ಬಿಂಬವೇ ನಮ್ಮ ಬಿಂಬ. ಇಂತಹ ವಿಶಾಲ ದೃಷ್ಟಿ ಯಾವಾಗ ಸಾಧ್ಯವಾಗತ್ತೆ ಎಂದರೆ ಮನ್ಮನೋಭಿಷ್ಟವರದಂ ಸರ್ವಾಭೀಷ್ಟ ಫಲಪ್ರದಂ ಪುರಂದರ ಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ ಎಂಬುದರ ಅಂತರರ್ಥವನ್ನು ತಿಳಿದುಕೊಂಡಾಗ ಸಾಧ್ಯವಾಗತ್ತೆ. ಸರ್ವಾಭೀಷ್ಟ ಅಂತ ಹೇಳಿದಾಗ ಸಕಲ ಜೀವರ, ಸಕಲ ಸಜ್ಜೀವರ ಎಂದು ನಾವು ಅರ್ಥ ಮಾಡಿಕೊಳ್ಳಬಹುದು. ಮನ್ಮನೋಭಿಷ್ಟವರದಂ ಅಂತ ಹೇಳಿದಾಗ ನಮ್ಮ ಬಿಂಬ ಅಂತ ತಿಳಿಯಬಹುದು. ಅದರಂತೆ ಸರ್ವರ ಬಿಂಬ ಅದು ಪುರಂದರ ಗುರುಂ, ಪುರಂದರ ಅವರವರ ಶರೀರದಲ್ಲಿರ್ತಕ್ಕಂಥ ಭಗವಂತ ಅವನೇ ಬಿಂಬ.
ಇದನ್ನು ಉಪನಿಷತ್ತಲ್ಲೂ ಸಹ ಅತಿ ಸ್ಪಷ್ಟವಾಗಿ ತಿಳಿದುಕೊಟ್ಟಿದ್ದಾರೆ. ಯಾರು ತಮ್ಮಲ್ಲಿರ್ತಕ್ಕಂಥ ಭಗವಂತನೇ ಸರ್ವತ್ರ ಇದ್ದಾನೆ, ಸರ್ವತ್ರ ಇಲ್ಲಿರ್ತಕ್ಕಂಥ ಭಗವಂತನೇ ನಮ್ಮಲ್ಲಿದ್ದಾನೆ ಎಂಬ ಭಾವನೆ ಪರಿಪೂರ್ಣವಾಗಿ ತಿಳಿಯುತ್ತಾರೋ ಅವರಿಗೆ ತತ್ರ ಕೋ ಮೋಹ, ಯಾವುದರಲ್ಲೂ ಸಹ ಅವರಿಗೆ ಮೋಹ ಉಂಟಾಗುವುದಿಲ್ಲ, ಅವರು ಶ್ರೇಷ್ಠ ಗತಿಯನ್ನೇ ಹೊಂದುತ್ತಾರೆ ಎಂದು ಈಶಾವಾಸ್ಯ ಉಪನಿಷತ್ತಲ್ಲೇ ತಿಳಿಸಿದೆ. ಆದ್ದರಿಂದ ಈ ವಿಶೇಷ ಜ್ಞಾನ ಒದಗಿಸಿದ್ದು ಪುರಂದರದಾಸರು, ಅವರ ಅಂತರ್ಯಾಮಿದ ಪುರಂದರ ವಿಠಲ. ಈ ಸುಜ್ಞಾನ ಎಲ್ಲರಿಗೂ ಒದಗಿ ಬರುವುದೇ ಯಾವುದರಿಂದ ಸಾಧ್ಯವಾಗುತ್ತೆಂದರೆ ಈ ಶರೀರ ಸಾಧನ ಶರೀರ ಕೊಟ್ಟಂಥ ಅವರವರ ತಂದೆ ತಾಯಿಗಳು, ಹಾಗೆ ನಮ್ಮ ತಂದೆ ತಾಯಿಗಳ ವಿಶೇಷ ಅನುಗ್ರಹ ವಿಶೇಷದಿಂದ, ಗುರು ಹಿರಿಯರ ವಿಶೇಷ ಅನುಗ್ರಹದಿಂದ ಎಲ್ಲರಲ್ಲೂ ನಿಂತು ನಡೆಯುತ್ತಿರುವ ತತ್ವಾಭಿಮಾನಿ ದೇವತೆಗಳು, ಇವರ ಉಪಕಾರವನ್ನು ನಾವು ಎಂದು ಯಾವ ಕ್ಷಣಕ್ಕೂ ಮರೆಯುವಂತಿಲ್ಲ. ನಮ್ಮ ಕೈ ಒಂದನ್ನು ಎತ್ತಲು ಹತ್ತಾರು ದೇವತೆಗಳು ಸಹಾಯ ಮಾಡುತ್ತಾರೆ. ಒಂದು ಕಣ್ಣು ಬಿಟ್ಟು ಒಂದು ಪದಾರ್ಥ ನೋಡಲಿಕ್ಕೆ ನೂರಾರು ದೇವತೆಗಳು ಸಹಾಯ ಮಾಡುತ್ತಾರೆ. ಹೀಗೆ ನಾವು ಬದುಕಿರುವ 100 ವರ್ಷ ನೂರಾರು ವರ್ಷವೂ ಸಹ ಪ್ರತಿ ಕ್ಷಣ ಕ್ಷಣದಲ್ಲಿ ಅನಂತ ಅನಂತ ದೇವತೆಗಳ ಸಹಾಯವನ್ನು ಪಡೆದುಕೊಂಡೇ ನಾವು ಬದುಕುತ್ತಿರುವುದು. ಆದ್ದರಿಂದ ನಾವು ಇವರ ಸ್ಮರಣೆ ಮಾಡದೆ ಹೋದರೆ ನಾವು ಕೃತಜ್ಞರಾಗುತ್ತೇವೆ. ಇವರಲ್ಲಿ ನಿಂತಿರತಕ್ಕಂಥ ಮುಖ್ಯ ಪ್ರಾಣ ಅವನ ಮುಖ್ಯ ಅಧಿಷ್ಠಾನ, ಭಗವಂತನಿಗೆ ಅಧಿಷ್ಠಾನ ವಾಯುದೇವರು. ಅಕಣಶ್ಮ, ಅವರಲ್ಲಿ ಯಾವ ದೋಷವೂ ಇಲ್ಲ, ರುಜುಗಳು. ಅವರು ಸಕಲ ದೇವತೆಗಳಲ್ಲಿಯೂ ನಿಂತಿದ್ದಾರೆ, ಗುರು ಹಿರಿಯರಲ್ಲೂ ಇದ್ದಾರೆ, ನಮ್ಮ ತಂದೆ ತಾಯಿಗಳಲ್ಲಿದ್ದಾರೆ, ನಮ್ಮಲ್ಲಿಯೂ ಇದ್ದಾರೆ. ಆ ಪ್ರಾಣದೇವರು ಏಕಏವ, ನಮ್ಮ ವಾಯುದೇವರು ಮಾತ್ರ ರುಜುಗಡಸ್ಥರಾಗಿರ್ತಕ್ಕಂಥವರು. ಅವರ ಮೂಲಕ ಭಗವಂತ ನಾವು ತಿಳಿಯಬೇಕು. ಆದ್ದರಿಂದ ಅವರ ಅನುಗ್ರಹವನ್ನು ಯಾವ ಕಾಲಕ್ಕೂ ಮರೆಯುವಂತಿಲ್ಲ. ನಾವು ಇವರ ಪ್ರತಿಫಲಕ್ಕೆ, ಇವರ ಪ್ರತ್ಯುಪಕಾರಕ್ಕೆ ನಾವು ಏನನ್ನೂ ಕೊಡೋಕ್ಕೆ ಸಾಧ್ಯವಿಲ್ಲ. ನಮ್ಮೆಲ್ಲ ಕೊಡೋಕ್ಕೆ ನಾವು ಕೇವಲ ದರಿದ್ರರು. ನಮ್ಮದು ಎಂಬತಕ್ಕಂಥದ್ದು ಏನೂ ಇಲ್ಲ. ಕೋಟಿ ಕೋಟಿ ಸಂಪತ್ತುಗಳು ಹೊತ್ತಿದ್ದರೂ ಇದು ಯಾವುದು ನಮ್ಮದಲ್ಲ. ಕೋಟಿ ಕೋಟಿ ಜನರ ಸಂಪರ್ಕವಿದ್ದರೂ ಇದು ಯಾವುದು ನಮ್ಮದಲ್ಲ, ಕೆಲಸಕ್ಕೆ ಬರುವಂಥದ್ದಲ್ಲ.
ಆದ್ದರಿಂದ ಉಪನಿಷತ್ತು ತಿಳಿಸ್ತಾ ಇದೆ, ಕೃತಸ್ಮರ ಕೃತಸ್ಮರ ಕೃತಗಂ ಸ್ಮರ. ಇವರ ಉಪಕಾರವನ್ನು ಸ್ಮರಣೆ ಮಾಡಿ. ಯಾರ ಉಪಕಾರ? ನಮ್ಮ ತಂದೆ ತಾಯಿಗಳ ಉಪಕಾರ. ನಂತರಲ್ಲಿ ಗುರು ಹಿರಿಯರ ಮತ್ತು ತತ್ವಾಭಿಮಾನಿ ದೇವತೆಗಳು. ಗುರು ಹಿರಿಯರು ನಮಗೆ ಲಭ್ಯವಾಗಿ ಅಲಭ್ಯವಾಗಿ ಎದುರಿಗೆ ನಿಂತು ಹಿಂದೆ ನಿಂತು ಮುಂದೆ ನಿಂತು ನಮಗೆ ಸಲಹೆ ಇಡ್ತಾರೆ, ನಮಗೆ ತಿಳಿದಿರುವುದಿಲ್ಲ. ಅದರಂತೆ ತತ್ವಾಭಿಮಾನಿ ದೇವತೆಗಳು ಅನಂತ ಸಂಖ್ಯೆಯಲ್ಲಿದ್ದರೂ ನಮಗೆ ಕಾಣಿಸಿಕೊಳ್ಳುವುದಿಲ್ಲ, ಆದರೂ ಅವರು ಅನುಗ್ರಹ ಮಾಡ್ತಾ ಇರ್ತಾರೆ. ಇವರು ಕಾಣಿಸುವುದಿಲ್ಲ, ಇವರೆಲ್ಲರೂ ಅಸ್ವತಂತ್ರರು. ವಾಯುದೇವರೇ ಶುದ್ಧರು, ಅವರಲ್ಲಿ ಯಾವ ಕಲಿ ಪ್ರಭಾವವಿಲ್ಲ, ಅಸುರಾವಿಷವಿಲ್ಲ, ಅಜ್ಞಾನವಿಲ್ಲ ಮತ್ತು ಆಯಾಸವಿಲ್ಲ. ಎಲ್ಲ ದೇವತೆಗಳಿಗೂ ಆಯಾಸವಾಗಿ ಆಯಾ ಇಂದ್ರಿಯಗಳು ಉಪರತೆಯನ್ನು ಹೊಂದುತ್ತದೆ, ಕಣ್ಣು ಮುಚ್ಚಿಕೊಳ್ಳುತ್ತದೆ, ಬಾಯಿ ನಿಲ್ಲಿಸುತ್ತದೆ, ಎಲ್ಲವೂ ಮಾಡುತ್ತದೆ. ಆದರೆ ವಾಯುದೇವರು ಮಾತ್ರ ಸದಾ ಕಾಲ ಎಲ್ಲರಲ್ಲೂ ಉಸಿರಾಟವನ್ನು ಮಾಡುತ್ತಿದ್ದಾರೆ. ಉಸಿರಾಡಲು ಯಾವ ಆಯಾಸವಾಗುತ್ತಿದೆ? ಯಾರಿಗೂ ಆಯಾಸವಾಗುತ್ತಿಲ್ಲ. ಇದು ವಾಯುದೇವರ ಗುಣವನ್ನು ತಿಳಿಸಿಕೊಡ್ತಾ ಇದೆ. ಇವರ ಸ್ಮರಣೆ ನಾವು ಮಾಡಲಿಲ್ಲ ಹೋದರೆ ನಾವು ಅತ್ಯಂತ ಹೇಯ ರೀತಿಯಲ್ಲಿ ಕೃತಜ್ಞರಾಗುತ್ತೇವೆ. ಆದ್ದರಿಂದ ವಾಯುದೇವರ ಸ್ಮರಣೆ ಎಲ್ಲ ಜೀವರು ಎಲ್ಲ ಕಾಲಕ್ಕೂ ಮಾಡಲೇಬೇಕಾದ ಸ್ಮರಣೆಯಾಗಿದೆ. ಕೃತಗಂ ಸ್ಮರ. ಆದರೆ ಇವರೆಲ್ಲರೂ ಅಸ್ವತಂತ್ರರು. ಸ್ವತಂತ್ರ ಆದವನು ಭಗವಂತ ಮಾತ್ರ. ಅವನು ಈಶಕೋಟಿ ಪ್ರವೃತ್ತನಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣರು ನಿತ್ಯಮುಕ್ತರು. ಭಗವಂತನೇ ಇವರೆಲ್ಲರಲ್ಲೂ ನಿಂತು ಈ ಕೆಲಸವನ್ನು ಮಾಡಿಸ್ತಾ ಇದ್ದಾನೆ. ಸೂರ್ಯನಲ್ಲಿ ತಾನಿದ್ದು ಬೆಳಗಿಸುತ್ತಿದ್ದಾನೆ, ಗಾಳಿಯಲ್ಲಿ ನಿಂತು ಬೀಸುತ್ತಿದ್ದಾನೆ, ನೀರಿನಲ್ಲಿ ನಿಂತು ನಮಗೆ ದಣಿವನ್ನು ಹರಿಸುತ್ತಿದ್ದಾನೆ, ಅಕ್ಕಿಯಲ್ಲಿ ನಿಂತು ನಮ್ಮ ಹಸಿವನ್ನು ನೀಗಿಸುತ್ತಿದ್ದಾನೆ. ನಮಗೆ ಕಾಣಿಸಿಕೊಳ್ಳುವುದಿಲ್ಲ. ಅವ್ಯಕ್ತನಾಗಿರ್ತಕ್ಕಂಥ ಭಗವಂತ ಇವನನ್ನು ಹೇಗೆ ನಾವು ಶ್ರೀ ವೇದವ್ಯಾಸದೇವರು ಆದಿತ್ಯ ಪುರಾಣ ವೆಂಕಟೇಶ ಮಹಾತ್ಮೆಯಲ್ಲಿ ತಿಳಿಸಿರುತ್ತಾರೆ.
ಈ ಸುತ್ತಿದ್ರೆ 10 ರೂಪಾಯಿ 5 ರೂಪಾಯಿ ಮತ್ತು ಇಷ್ಟೇ ಪದಗಳಿತ್ತು, ಇಷ್ಟೇ ಪದಗಳೇ ಇಷ್ಟೇ ಅಕ್ಷರಗಳಿತ್ತು.
ದಯಾನಿದೆ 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 ನಮೋ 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 ನಮಃ ಎಂದು ಇದರ ಅರ್ಥ.
ಈ ಅಕ್ಷರ ಸಂಖ್ಯೆ, ವರ್ಣ ಸಂಖ್ಯೆ, ವಾಕ್ಯ ಸಂಖ್ಯೆ ಎಲ್ಲವನ್ನು ಸಂಖ್ಯೆಗಳಿಗೆಲ್ಲವನ್ನೂ ಕೂಡ ಕಾರಣ ಹೇಳುವಂತಹ ಒಂದು ಭಾಗ ಇದೆ, ಅದು ಆರಣ್ಯಕ ಮತ್ತು ವಾನಪ್ರಸ್ಥಾಶ್ರಮಕ್ಕೆ ಹೋದಾಗ ಅರಣ್ಯದಲ್ಲಿ.
ದಯಾನಿಧಿಯ ಶಬ್ದವನ್ನು ಶ್ರೀ ವೇದವ್ಯಾಸರೇ ಅಂದೇ ಅಂದ ತೋರಿಸಿದ್ದಾರೆ ಎಂಬುದೇ ತಾತ್ಪರ್ಯ. ಸ್ಮರಿಸುವುದು ನಾವು ಇವನಿಗೆ ಏನು ಕೊಡೋಕ್ಕೆ ಸಾಧ್ಯವಿದೆ? ಏನೂ ಕೊಡೋಕ್ಕೆ ಸಾಧ್ಯವಿಲ್ಲ.
ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ. ಸ್ವಾಮಿ ನಿಮಗೆ ನಮಸ್ಕಾರ ಎಂದು ಹೇಳಿ ಲಕ್ಷ್ಮೀನಾರಾಯಣ ಪಾದ ಕಮಲಗೆ ನಮಸ್ಕರಿಸೋಣ. ಅಕಣಾಸ್ಮಿತರಾಗಿರ್ತಕ್ಕಂಥ ರುಜಶ್ರೇಷ್ಠರಾದ ವಾಯುದೇವರು ನಮಸ್ಕರಿಸೋಣ. ತತ್ವಾಭಿಮಾನಿ ದೇವತೆಗಳಿಗೆ ನಮಸ್ಕರಿಸೋಣ. ಗುರು ಹಿರಿಯರಿಗೆ ನಮಸ್ಕರಿಸೋಣ. ನಮ್ಮ ತನುವನ್ನು ಕೊಟ್ಟಂಥ ತಂದೆ ತಾಯಿಗಳಿಗೆ ನಮಸ್ಕರಿಸೋಣ. ಅವರ ಸ್ಮರಣೆಯನ್ನು ಮಾಡೋಣ. ಇವರೆಲ್ಲರಲ್ಲೂ ನಿಂತಿರತಕ್ಕಂಥ ನಮ್ಮ ಬಿಂಬನೇ ಎಲ್ಲರಲ್ಲೂ ನಿಂತಿರುವುದರಿಂದ ಆ ಬಿಂಬನನ್ನೇ ನಾವು ನಮಸ್ಕರಿಸುವಂತೆ ಆಗುತ್ತದೆ. ಅದೇ ಪುರಂದರ ಗುರುಂ ವಂದೇ. ಪುರಂದರಂ ಅಂದರೆ ಈ ಪುರಂದರ ಅಂದರದಲ್ಲಿ ಪುರಂದರ ಅಂದರೆ ನಮ್ಮ ಬಿಂಬರೂಪ. ಅವನು ಕಳಿಸಿಕೊಟ್ಟಂಥ ಹೊರಗಿನ ಗುರುಗಳು, ವಾಯುದೇವರ ಮೂಲ ಗುರುಗಳು, ಅವಾಂತರ ಗುರುಗಳು, ಅನಂತ ಗುರುಗಳು, ಇವರೆಲ್ಲರೂ ಬಂದಿರುವುದು ಯಾತಕ್ಕೋಸ್ಕರವಾಗಿ ಅಂದರೆ ಮನ್ಮನೋಭೀಷ್ಟ ವರದಂ, ನಮ್ಮ ಅಭೀಷ್ಟವನ್ನು, ಮನಸ್ಸಿನತಕ್ಕಂಥ ಅಭೀಷ್ಟವನ್ನು ಪೂರ್ಣ ಮಾಡಲಿಕ್ಕೆ. ಆದರೆ ನಮ್ಮ ಅಭೀಷ್ಟ ಏನಾಗಿರಬೇಕು? ಬಂಧನೋಪಾಯ, ನಾವು ಸಿಲುಕಿ ಹಾಕೊಂಡಿರ್ತಕ್ಕಂಥ ಸಂಸಾರದಿಂದ ಬಿಡುಗಡೆ ಮತ್ತು ಸ್ವರೂಪ ಆನಂದ ಆವಿರ್ಭಾವ ರೂಪ ಮೋಕ್ಷವನ್ನು ನಾವು ಹೊಂದಬೇಕು, ಮುಕ್ತಿಯನ್ನು ಹೊಂದಬೇಕು, ನಮ್ಮ ಸ್ವರೂಪ ಯೋಗ್ಯತೆ ಪೂರ್ಣ ಆನಂದವನ್ನು ಹೊಂದಬೇಕು. ಇದೇ ನಮ್ಮ ಒಳಗಿನ ಮನಸ್ಸಿನ ಅಭೀಷ್ಟವಾಗಿದೆ. ಇದನ್ನು ದಯಪಾಲಿಸುವ ಈ ಎಲ್ಲ ಗುರುಗಳಿಗೆ ನಾವು ಇಷ್ಟಾಂತೆ ನಮ್ಮ ಉಕ್ತಿಂ ವಿಧೇಮ ಎಂದು ಹೇಳಿ ವಿನಮ್ರಿಸೋಣ. ಇದೇ ಪುರಾಣ ಪುರುಷೋತ್ತಮದ ತಾತ್ಪರ್ಯ ರೂಪವಾಗಿದೆ ಎಂಬುದನ್ನು ಗಮನಿಸಿಕೊಳ್ಳಿ. ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತ ಹೇಳುತ್ತೆ. ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.